ಹಲೋ ಗೈಸ್, ರೋಹಿತ್ ಶತಕದ ಅಬ್ಬರಕ್ಕೆ ಇಂಗ್ಲೆಂಡ್ ಧ್ವಂಸ, 7 ದೊಡ್ಡ ದಾಖಲೆ ನಿರ್ಮಿಸಿದ ಹಿಟ್ಮ್ಯಾನ್. India vs England ನಡುವಿನ ಎರಡನೆಯ ODI ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರು ಶತಕದ ಅಬ್ಬರಕ್ಕೆ ಇಂಗ್ಲೆಂಡ್ ಕಂಪ್ಲೀಟ್ ಆಗಿ ಧ್ವಂಸ ಆಗಿದೆ ಅಂತ ಹೇಳ್ಬೋದು. ಬಟ್ ಹಿಟ್ ಮ್ಯಾನ್ ಏನಪ್ಪ ಅಂದರೆ ಕೇವಲ 90 ಬಾಲ್ಗೆ 119 ರನ್ ಇಲ್ಲಿ ಹೊಡೆದರು. ಅಂದರೆ 12 ಫೋರ್, 7 ಭರ್ಜರಿ ಸಿಕ್ಸ್ ಸಹಿತ 132 ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದರು. ಈ ಮೂಲಕ ದೊಡ್ಡ ಇತಿಹಾಸವನ್ನು ಕೂಡ ಇಲ್ಲಿ ನಿರ್ಮಿಸಿದ್ದಾರೆ. ಅಂದರೆ ODIನಲ್ಲಿ ಇವರು 32ನೇ ಶತಕವನ್ನು ಕೂಡ ಇಲ್ಲಿ ದಾಖಲಿಸಿಕೊಂಡರು. ಬಟ್ ರೋಹಿತ್ ಅವರ ಬರೆದಿರುವ ದಾಖಲೆಗಳೇನಪ್ಪ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಶರ್ಮಾ ಅವರು ನಿರ್ಮಿಸಿದ ದಾಖಲೆ ನಂಬರ್ 1 ಏನಪ್ಪ ಅಂದರೆ oldest Indian to score ODI century. ಅಂದರೆ ಸಚಿನ್ ತೆಂಡೂಲ್ಕರ್ ಅವರು 38 ವರ್ಷ 327 ದಿನಗಳಲ್ಲಿ ಸೆಂಚುರಿ ಬಾರಿಸಿದರು. ಬಟ್ ಅದೇ ಥರ ಸುನಿಲ್ ಗವಾಸ್ಕರ್ ಕೂಡ 38 ವರ್ಷ 113 ದಿನದಲ್ಲಿ ಇದೀಗ ಶತಕ ಬಾರಿಸಿದರು. ಬಟ್ ಇದೀಗ ರೋಹಿತ್ ಶರ್ಮಾ ಅವರು ಕೇವಲ 37 ವರ್ಷದಲ್ಲಿ, ಅಂದರೆ 285 ದಿನದಲ್ಲಿ ರೋಹಿತ್ ಅವರು ದೊಡ್ಡ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಬಟ್ ಇದು ಸೆಂಚುರಿ ಬಾರಿಸಿ ದಾಖಲೆ ಅಂತ ಹೇಳ್ಬೋದು. ಬಟ್ ಎರಡನೇ ದಾಖಲೆ ಏನಪ್ಪ ಅಂದರೆ most century to Indian after age 30 ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು 36 ಶತಕವನ್ನು 30 ವರ್ಷದ ನಂತರ ಬಾರಿಸಿದರೆ, ತೆಂಡೂಲ್ಕರ್ 35 ಶತಕ ಬಾರಿಸಿದರು. ಬಟ್ ರಾಹುಲ್ ದ್ರವಿಡ್ 26 ಶತಕವನ್ನು ಬಾರಿಸಿದರು. ಇದೀಗ ತೆಂಡೂಲ್ಕರ್ ಅವರ ದಾಖಲೆ ಕೂಡ ಇಲ್ಲಿ ನುಚ್ಚು ನೂರಾಗಿದೆ. ರೆಕಾರ್ಡ್ ನಂಬರ್ 3 ಏನಪ್ಪ ಅಂದರೆ most international century in Indian ಅಂತ ನೋಡೋದಾದರೆ ನಮ್ಮ ಸಚಿನ್ ಅವರು 100 ಸೆಂಚುರಿ ಬಾರಿಸಿದರೆ, ಕೊಹ್ಲಿ 81, ರೋಹಿತ್ ಶರ್ಮಾ ಅವರು ಇಲ್ಲಿ ದ್ರಾವಿಡ್ ಅವರ ದಾಖಲೆ ಕೂಡ ಬ್ರೇಕ್ ಮಾಡಿದರು. 49 ರೋಹಿತ್ ಶರ್ಮಾ ಸೆಂಚುರಿ ಬಾರಿಸಿದರೆ, ದ್ರಾವಿಡ್ 48 ಸೆಂಚುರಿ ಬಾರಿಸಿದ್ದಾರೆ. ದಾಖಲೆ ನಂಬರ್ 4 ಏನಪ್ಪ ಅಂದರೆ ಫಾಸ್ಟೆಸ್ಟ್ ಟನ್ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ODI ಕ್ರಿಕೆಟ್ನಲ್ಲಿ ಫಾಸ್ಟೆಸ್ಟ್ ಸೆಕೆಂಡ್ ಸೆಂಚುರಿ ಕೂಡ ಇಲ್ಲಿ ಬಾರಿಸಿದರು. 63 ಬಾಲ್ಗೆ ಅಫ್ಘಾನಿಸ್ತಾನ ವಿರುದ್ಧ ದೆಹಲಿಯಲ್ಲಿ 2023ರಲ್ಲಿ ಅವರು 63 ಬಾಲ್ಗೆ ಸೆಂಚುರಿ ಬಾರಿಸಿದರೆ, ಇದೀಗ 76 ಬಾಲ್ಗೆ ಇಂಗ್ಲೆಂಡಲ್ಲಿ ಕಟಕ್ನಲ್ಲಿ ಅಂದರೆ 2025ರಲ್ಲಿ ಸೆಂಚುರಿ ಬಾರಿಸಿದರು. ಬಟ್ 82 ಬಾಲ್ಗೆ ಇಂಗ್ಲೆಂಡ್ ವಿರುದ್ಧವೇ ನಾಟಿಂಗ್ಹ್ಯಾಮ್ನಲ್ಲಿ 2018ರಲ್ಲಿ ಸೆಂಚುರಿ ಬಾರಿಸೋದು ದಾಖಲೆಯಾಗಿತ್ತು. ಬಟ್ ಇದೀಗ ಸೆಕೆಂಡ್ ಫಾಸ್ಟೆಸ್ಟ್ ODI century ಕೂಡ ರೋಹಿತ್ ಶರ್ಮಾ ಬಾರಿಸಿದರು. ಬಟ್ ಅದೇ ಥರ ಇಲ್ಲಿ ಇವ್ರದ್ದು 32ನೇ ಸೆಂಚುರಿ ಅಂತ ಹೇಳ್ಬೋದು. ಇನ್ನು ಆ್ಯಸ್ ಎ ಓಪನರ್ ಆಗಿ ಕೂಡ ರೋಹಿತ್ ಶರ್ಮಾ ಅವರು ತೆಂಡೂಲ್ಕರ್ ಅವರ ದಾಖಲೆಯನ್ನು ಉಳಿಸಿ ಮಾಡಿದ್ದಾರೆ. ಇನ್ನು ರೋಹಿತ್ ಶರ್ಮಾ 15,337 ರನ್ ಆ್ಯಸ್ ಎ ಓಪನರ್ ಆಗಿ ಹೊಡೆದರೆ, ತೆಂಡೂಲ್ಕರ್ ಅವರು 15,335 ರನ್ ಹೊಡೆದರು. ಇದು ದಾಖಲೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ರೋಹಿತ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ.